ಹಾಯ್ ಫ್ರೆಂಡ್ಸ್, ಭಾರತವನ್ನ ನೋಡಿ ವಿಶ್ವವೇ ಮತ್ತೊಮ್ಮೆ ಆಶ್ಚರ್ಯದಿಂದ ತಲೆ ಕೆಡಿಸ್ಕೊಂಡಿದೆ. ಭಾರತದಲ್ಲಿ ಏನಾಗ್ತಾ ಇದೆ, ಈ ದೇಶವು ಹೇಗಿರಬಹುದು, ಇದರ ಶಕ್ತಿ ಏನು ಎಂಬ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಗೊಂದಲದಲ್ಲಿದೆ. ಏಕೆಂದ್ರೆ ಈಗ ನಮ್ಮ ಮುಂದೆ ಬರ್ತಾ ಇರುವ ಫಲಿತಾಂಶಗಳು ಯಾವುದೇ ಅಭಿವೃದ್ಧಿ ಆಗಿರುವ ದೇಶಗಳಲ್ಲ, ಆದರೆ ಇವು ಒಂದು ಶಕ್ತಿಶಾಲಿ ದೇಶದ ಗುರುತಾಗಿದೆ. ಏಳ್ನೂರ ಎರಡು ಪಾಯಿಂಟ್ ಏಳು ಎಂಟು ಬಿಲಿಯನ್ ಡಾಲರ್ಗಳು, ಹೌದು, ಏಳ್ನೂರ ಎರಡು ಪಾಯಿಂಟ್ ಏಳು ಎಂಟು ಬಿಲಿಯನ್ ಡಾಲರ್ಗಳ ವಿದೇಶಿ ವಿನಿಮಯ ಮೀಸಲು. ಇದು ಸಾಮಾನ್ಯ ಸಂಖ್ಯೆಯಲ್ಲ, ಇದು ಒಂದು ಇತಿಹಾಸ. ಒಂದು ಕಾಲದಲ್ಲಿ ಬಡತನ, ಹಿಂದುಳಿಕೆ ಎಂಬ ಮುದ್ರೆಯೊಂದಿಗೆ ಕಾಣಿಸಿಕೊಂಡಿದ್ದ ಭಾರತವು ಇಂದು ತನ್ನ ವಿದೇಶಿ ವಿನಿಮಯ ಮೀಸಲಿನಿಂದ ವಿಶ್ವದ ನೂರ ಐವತ್ತಕ್ಕೂ ಹೆಚ್ಚು ಚಿಕ್ಕ ದೇಶಗಳ ಒಟ್ಟು ಜಿಡಿಪಿಯನ್ನ ಮೀರಿಸಿದೆ. ಈ ಸಂಖ್ಯೆ ಕೇವಲ ಒಂದು ಆರ್ಥಿಕ ಅಂಕಿಅಂಶವಲ್ಲ, ಇದು ಭಾರತದ ಆತ್ಮಗೌರವ, ಶಕ್ತಿ ಮತ್ತು ಪ್ರಗತಿಯ ಸಾಕ್ಷಿಯಾಗಿದೆ. ಆದರೆ ಫ್ರೆಂಡ್ಸ್, ಈ ಖಜಾನೆ ಒಮ್ಮೆ ರೂಪುಗೊಂಡಿಲ್ಲ. ಇದು ದಶಕಗಳ ಕಠಿಣ ಶ್ರಮ, ವ್ಯೂಹಾತ್ಮಕ ನಿರ್ಧಾರಗಳು ಮತ್ತು ವಿಶ್ವ ವೇದಿಕೆಯಲ್ಲಿ ಭಾರತ ಸ್ಥಿರ ಸ್ಥಾನದ ಫಲಿತಾಂಶವಾಗಿದೆ. ಇದು ಕೇವಲ ಸಂಖ್ಯೆಗಳ ಆಟವಲ್ಲ, ಇದು ವಿಶ್ವ ದೇಶಗಳ ಕಣ್ಣುಗಳಲ್ಲಿ ಧೂಳು ಎರಚಿದಂತೆ ಕಾಣುತ್ತೆ. ವಿಶೇಷವಾಗಿ ಒಂದು ಕಾಲದಲ್ಲಿ ನಮ್ಮನ್ನ ಆಧಿಪತ್ಯ ಮಾಡಿದವರಿಗೆ ಈ ವಿಷಯವು ಜೀರ್ಣಿಸಿಕೊಳ್ಳಲು ಆಗ್ತಾ ಇಲ್ಲ. ಒಮ್ಮೆ ಬ್ರಿಟನ್ ಅನ್ನ ಗಮನಿಸಿ, ಅವರು ನಮ್ಮ ದೇಶವನ್ನ ಒಂದು ಕಾಲದಲ್ಲಿ ಗೋಲ್ಡನ್ ಬರ್ಡ್ ಎಂದು ಕರೀತಾ ಇದ್ರು. ಆದ್ರೆ ಈ ಚಿನ್ನವನ್ನೇ ಕೊಳ್ಳೆ ಹೊಡ್ಕೊಂಡು ಹೋಗಿದ್ರು. ಇಂದು ಅವರ ಸಂಸತ್ತಿನಲ್ಲಿ ಒಂದೇ ಒಂದು ಪ್ರಶ್ನೆ ಎಲ್ಲರ ಹೃದಯದಲ್ಲಿ ಚುಚ್ಚುತ್ತಾ ಇದೆ: ಭಾರತವು ಇಷ್ಟು ವೇಗವಾಗಿ ಮುನ್ನಡೀತಾ ಇರುವುದು ಹೇಗೆ? ಶತಮಾನಗಳ ಕಾಲ ನಮ್ಮನ್ನ ದಬ್ಬಾಳಿಕೆ ಮಾಡಿದ ಆ ದೇಶವು ಇಂದು ನಮ್ಮಿಂದ ಬಹಳ ದೂರ ಹಿಂದೆ ಬಿದ್ದಿದೆ. ಜಿಡಿಪಿಯಲ್ಲಿ, ವಿದೇಶಿ ವಿನಿಮಯ ಮೀಸಲಿನಲ್ಲಿ, ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲೂ ನಾವು ಅವರನ್ನ ಮೀರಿಸಿದ್ದೇವೆ. ನಾವು ಅಮೆರಿಕವನ್ನ ಹಲವು ಬಾರಿ ಮಹಾಶಕ್ತಿ ಎಂದು ಕರೆದಿದ್ದೇವೆ. ಆದರೆ ಇಂದು ಆ ದೇಶವು ಭಾರತದೊಂದಿಗೆ ಒಪ್ಪಂದಗಳನ್ನ ಮಾಡಿಕೊಳ್ಳಲು ತವಕ ಪಡ್ತಾ ಇದೆ. ಟ್ರಂಪ್ನ ತಂಡವು ಎಲ್ಲಾ ರೀತಿಯಲ್ಲಿ ಪ್ರಯತ್ನಿಸ್ತಾ ಇದೆ. ಆದ್ರೆ ಇದು ಒಂದು ಕಾಲದಂತೆ ಒತ್ತಡಕ್ಕೆ ಒಳಗಾಗುವ ಭಾರತವಲ್ಲ. ಈಗ ನಮ್ಗೆ ಸ್ಪಷ್ಟವಾಗಿ ಗೊತ್ತಿದೆ ನಮ್ಗೆ ಏನ್ ಬೇಕು, ಯಾರ ತಂತ್ರಕ್ಕೂ ಒಳಗಾಗಬಾರದು ಎಂದು. ಇದು ಕೇವಲ ಅಭಿವೃದ್ಧಿಯ ಕಥೆಯಲ್ಲ, ಇದು ವಿಶ್ವಕ್ಕೆ ಅರ್ಥವಾಗದ ಒಂದು ದೃಷ್ಟಿಕೋನ, ಒಂದು ಚಿಂತನೆಯ ಕತೆ. ಆದರೆ ಫ್ರೆಂಡ್ಸ್, ಭಾರತವು ಏನ್ ಮಾಡ್ತು? ವಿಶ್ವವನ್ನೇ ಏಕೆ ಆಶ್ಚರ್ಯಪಡಿಸ್ತಾ ಇದೆ? ಆ ಮಾಸ್ಟರ್ ಸ್ಟ್ರೋಕ್ ಏನು? ವಿಶ್ವದ ಗಮನವನ್ನ ಸಂಪೂರ್ಣವಾಗಿ ಬದಲಾಯಿಸಿದ ಆ ಒಂದು ಕ್ರಿಯೆ ಏನು? ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳನ್ನ ನೀವು ಮಿಸ್ ಮಾಡ್ಕೊಳ್ಳದೆ ನೋಡಬಹುದು. ಈ ಏಳ್ನೂರ ಎರಡು ಬಿಲಿಯನ್ ಡಾಲರ್ಗಳ ವಿದೇಶಿ ವಿನಿಮಯ ಮೀಸಲು ಕೇವಲ ಡಾಲರ್ಗಳ ರೂಪದ ನಗದು ಮಾತ್ರವಲ್ಲ, ಇದರಲ್ಲಿ ಚಿನ್ನ, ಬೆಳ್ಳಿ, ಯೂರೋ ಮತ್ತು ವಿಶ್ವದ ಬಹುತೇಕ ಎಲ್ಲಾ ಪ್ರಮುಖ ಕರೆನ್ಸಿಗಳಿವೆ. ಅಂದ್ರೆ ನಮ್ಮ ಖಜಾನೆ ಈಗ ಸಂಪೂರ್ಣವಾಗಿ ವೈವಿಧ್ಯಮಯ ಮತ್ತು ಸಮತೋಲಿತವಾಗಿದೆ. ಈ ವೈವಿಧ್ಯತೆಯಿಂದ ಒಂದು ದೊಡ್ಡ ಪ್ರಯೋಜನವೇನೆಂದ್ರೆ ಭಾರತವು ಈಗ ಯಾವುದೇ ಒಂದು ದೇಶದ ಕರುಣೆಯ ಮೇಲೆ ಅವಲಂಬಿತವಾಗಿಲ್ಲ. ಡಾಲರ್ನ ಮೇಲೆಯೂ ಕೂಡ ಅವಲಂಬಿತವಾಗಿಲ್ಲ. ಯಾವುದಾದ್ರೂ ಮಹಾಶಕ್ತಿಯ ಮನಸ್ಥಿತಿಯ ಮೇಲೆ ನಮ್ಮ ಆರ್ಥಿಕ ವ್ಯವಸ್ಥೆ ತೂಗಾಡುವುದಿಲ್ಲ. ಇಂತಹ ಬಲವಾದ ಸಂದೇಶವು ವಿಶ್ವಕ್ಕೆ ಹೋಗ್ತಾ ಇರುವಾಗ ಆ ದೇಶಗಳು ಮೌನವಾಗಿ ಕೂತಿದ್ದಾವೆ. ಕಳೆದ ವಾರದಲ್ಲಿಯೇ ನಮ್ಮ ವಿದೇಶಿ ವಿನಿಮಯ ಮೀಸಲಿನಲ್ಲಿ ನಾಲ್ಕು ಪಾಯಿಂಟ್ ಎಂಟು ಐದು ಬಿಲಿಯನ್ ಡಾಲರ್ಗಳ ಭಾರಿ ಜಿಗಿತವಾಗಿದೆ. ಆದ್ರೆ ಇದು ಒಮ್ಮೆ ಆಗಿಲ್ಲ. ಇದು ಭಾರತದ ಸ್ಮಾರ್ಟ್ ರಾಜತಾಂತ್ರಿಕ ವಿಧಾನಗಳು, ರಫ್ತಿನಲ್ಲಿ ಅಸಾಧಾರಣ ಬೆಳವಣಿಗೆ ಮತ್ತು ಕರೆನ್ಸಿ ನಿರ್ವಹಣೆಯ ಫಲಿತಾಂಶವಾಗಿದೆ. ಈಗ ಭಾರತವು ಕೇವಲ ಐದು ಬಿಲಿಯನ್ ಡಾಲರ್ಗಳ ದೂರದಲ್ಲಿದೆ ಒಂದು ಐತಿಹಾಸಿಕ ಗರಿಷ್ಠ ಮಟ್ಟವನ್ನು ತಲುಪಲು. ಈ ಉತ್ಸಾಹದಿಂದ ನೋಡಿದ್ರೆ ಬಹುಶಃ ಮುಂದಿನ ವಾರವೇ ಆ ಕ್ಷಣ ಬರಬಹುದು. ಈ ಸುದ್ದಿಯು ಈಗ ಟಿವಿ ಚಾನೆಲ್ಗಳಿಗೆ ಅಥವಾ ಸರ್ಕಾರಿ ಕಚೇರಿಗಳಿಗೆ ಮಾತ್ರವೇ ಸೀಮಿತವಾಗಿಲ್ಲ. ವಿದೇಶಿ ರಾಯಭಾರಿ ಕಚೇರಿಗಳು, ವಿಶ್ವ ಬ್ಯಾಂಕ್, ಐಎಂಎಫ್, ದೊಡ್ಡ ದೊಡ್ಡ ಜಾಗತಿಕ ಹೂಡಿಕೆ ಬ್ಯಾಂಕ್ಗಳೆಲ್ಲವೂ ಈಗ ಭಾರತದ ಮೇಲೆ ಗಮನವನ್ನ ಇಟ್ಟಿವೆ. ಈಗ ಯಾರೂ ಭಾರತವನ್ನ ದುರ್ಬಲ ಆರ್ಥಿಕ ವ್ಯವಸ್ಥೆ ಎಂದು ಕರೆಯಲಾರರು. ಇಂದು ನಾವು ಸ್ಥಿರವಾದ ಲಾಭದಾಯಕ ದೇಶವಾಗಿ ಕಾಣ್ತಾ ಇದ್ದೇವೆ. ಅದಕ್ಕಾಗಿಯೇ ವಿಶ್ವದ ಪ್ರಮುಖ ಕಂಪನಿಗಳು ಅಮೆರಿಕಾದಿಂದ ಜಪಾನ್ನವರೆಗೂ, ಯುರೋಪ್ನಿಂದ ಭಾರತದಲ್ಲಿ ಹೂಡಿಕೆ ಮಾಡಲು ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಒಂದು ವಿಷಯ ಸ್ಪಷ್ಟವಾಗಿದೆ, ಮುಂಬರುವ ಆರ್ಥಿಕ ಅಧ್ಯಾಯವು ಭಾರತದಿಂದಲೇ ಆರಂಭವಾಗಲಿದೆ. ಈ ವಿಶ್ವಾಸದ ಹಿಂದಿನ ಬಲವಾದ ಕಾರಣವೇನೆಂದ್ರೆ ನಮ್ಮ ವಿದೇಶಿ ವಿನಿಮಯ ಮೀಸಲು ನಮ್ಮ ಕರೆನ್ಸಿಯನ್ನ ಸ್ಥಿರವಾಗಿಡುತ್ತೆ, ಹಣದುಬ್ಬರವನ್ನ ನಿಯಂತ್ರಿಸುತ್ತೆ ಮತ್ತು ವಿಶ್ವದಲ್ಲಿ ಆರ್ಥಿಕ ಸಂಕ್ಷೋಭ ಬಂದಾಗ ಭಾರತಕ್ಕೆ ರಕ್ಷಣಾ ಕವಚವಾಗಿ ಇದು ನಿಲ್ಲುತ್ತೆ. ಈ ಮೀಸಲಿನ ಪ್ರಭಾವವು ಹೂಡಿಕೆದಾರರ ಮೇಲೆ ಹೆಚ್ಚಿದೆ. ಒಂದು ದೇಶದ ಬಳಿ ಒಂದು ದೊಡ್ಡ ಬೆಂಬಲ ಇದೆ ಅಂತ ತಿಳಿದ್ರೆ ಅವ್ರಿಗೆ ಸ್ಪಷ್ಟತೆ ಬರುತ್ತೆ. ಅದಕ್ಕಾಗಿಯೇ ಜಪಾನ್, ಕೊರಿಯಾ, ಅಮೆರಿಕ, ಯುಎಇ ಅಂತಹ ದೇಶಗಳಿಂದ ದೊಡ್ಡ ಕಂಪನಿಗಳು ಭಾರತದಲ್ಲಿ ತಮ್ಮ ಉತ್ಪಾದನಾ ಘಟಕಗಳನ್ನ ಸ್ಥಾಪಿಸ್ತಾ ಇವೆ. ಇದರಿಂದ ನೇರವಾದ ಪ್ರಯೋಜನವೇನೆಂದ್ರೆ ನಮ್ಮ ಜಿ ಡಿ ಪಿಯು ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಕೋಟಿಗಟ್ಟಲೆ ಜನರಿಗೆ ಉದ್ಯೋಗಾವಕಾಶಗಳು ಬರ್ತಾ ಇವೆ. ಈ ಹೂಡಿಕೆಗಳು ಕೇವಲ ಆರ್ಥಿಕ ಬೆಳವಣಿಗೆಗೆ ಮಾತ್ರವಲ್ಲ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲೂ ಭಾರತವನ್ನ ಮತ್ತಷ್ಟು ಬಲಪಡಿಸುತ್ತೆ. ಮತ್ತೊಂದೆಡೆ ಪಾಕಿಸ್ತಾನದ ಸ್ಥಿತಿಯನ್ನ ಗಮನಿಸಿದ್ರೆ ಅದು ಸಂಪೂರ್ಣವಾಗಿ ಬೇರೆ ಕಥೆಯನ್ನೇ ಹೇಳುತ್ತೆ. ಅವರ ವಿದೇಶಿ ವಿನಿಮಯ ಮೀಸಲು ಹತ್ತರಿಂದ ಹನ್ನೆರಡು ಬಿಲಿಯನ್ ಡಾಲರ್ಗಳಿಗಿಂತ ಕೆಳಗೆ ಇಳಿದಿದೆ. ನಾವು ಎಷ್ಟು ಎತ್ತರಕ್ಕೆ ಏರ್ತಾ ಇದ್ದೀವೋ ಅವರು ಅಷ್ಟೇ ಆಳಕ್ಕೆ ಕುಸಿತಾ ಇದ್ದಾರೆ. ಇಂದು ಪಾಕಿಸ್ತಾನವು ಐಎಂಎಫ್ ನ ಮುಂದೆ ಕೈ ಚಾಚಿ ನಿಂತಿದ್ದಾರೆ. ಭಾರತದ ಏಳ್ನೂರ ಎರಡು ಬಿಲಿಯನ್ ಡಾಲರ್ಗಳ ಮೀಸಲು ಅವರಿಗೆ ಆರ್ಥಿಕ ಮತ್ತು ರಾಜಕೀಯ ವಾಸ್ತವಿಕೆಗೆ ಒಂದು ಚೆಕ್ನಂತೆ ಕಾಣ್ತಾ ಇದೆ. ಈ ಹೋಲಿಕೆ ಕೇವಲ ಸಂಖ್ಯೆಗಳ ಬಗ್ಗೆ ಮಾತನಾಡುವುದಿಲ್ಲ, ಇದು ಒಂದು ದೇಶದ ದೃಢ ಸಂಕಲ್ಪ, ನೀತಿಗಳು ಮತ್ತು ದೀರ್ಘಕಾಲಿಕ ದೃಷ್ಟಿಯ ಬಗ್ಗೆ ಮಾತನಾಡುತ್ತೆ. ಒಂದು ಕಾಲದಲ್ಲಿ ನಾವು ಅಮೆರಿಕಾದಿಂದ ಗೋಧಿಯನ್ನ ತರಿಸ್ಕೊಳ್ತಾ ಇದ್ವಿ, ಯುರೋಪ್ನಿಂದ ಆಹಾರವನ್ನ ಸಾಗಿಸಬೇಕಾಗಿತ್ತು. ಪಿ ಎಲ್ ಫೋರ್ ಏಟಿ ಯೋಜನೆಗಳಂತಹವುಗಳ ಮೂಲ ಭಿಕ್ಷೆಯಂತೆ ಆಹಾರವು ಸಿಗ್ತಾ ಇತ್ತು. ಈ ಭಾರತವು ಇಂದು ವಿಶ್ವದ ದೊಡ್ಡ ಆರ್ಥಿಕ ವ್ಯವಸ್ಥೆಗಳನ್ನ ಆಶ್ಚರ್ಯಗೊಳಿಸ್ತಾ ಇದೆ. ಈ ವಿದೇಶಿ ವಿನಿಮಯ ಮೀಸಲು ಕೇವಲ ಹಣವಲ್ಲ, ಇದು ನಮ್ಮ ಆತ್ಮ ಗೌರವದ ವಿಜಯ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನ ಪಡೆದಾಗಿನಿಂದಲೂ ಆರಂಭವಾದ ಈ ಪ್ರಯಾಣದಲ್ಲಿ ಇದು ಒಂದು ಮೈಲುಗಲ್ಲು. ಈ ಖಜಾನೆ ಕೇವಲ ಆರ್ಥಿಕ ಶಕ್ತಿಯನ್ನ ಸೂಚಿಸುವುದಿಲ್ಲ, ಇದು ಭಾರತೀಯರ ಆತ್ಮವಿಶ್ವಾಸ, ಕಠಿಣ ಶ್ರಮ ಮತ್ತು ದೇಶದ ಬಗೆಗಿನ ಅಚಲವಾದ ಭಕ್ತಿಯನ್ನ ಪ್ರತಿಬಿಂಬಿಸುತ್ತೆ. ಫ್ರೆಂಡ್ಸ್, ಇದು ಕೇವಲ ಅಭಿವೃದ್ಧಿಯ ಬಗ್ಗೆ ಮಾತ್ರವಲ್ಲ, ಭಾರತವು ಈಗ ಒಂದು ಇತಿಹಾಸವನ್ನ ಬರೀತಾ ಇದೆ. ಮುಂಬರುವ ದಶಕಗಳವರೆಗೆ ನೆನಪಿನಲ್ಲಿರುವ ಇತಿಹಾಸ. ಐಎಂಎಫ್, ವಿಶ್ವ ಬ್ಯಾಂಕ್, ಎಂಡಿಬಿಎಸ್ ನಂತಹ ಸಂಸ್ಥೆಗಳು ಈಗ ಭಾರತವು ಅತ್ಯಂತ ವೇಗವಾಗಿ ಬೆಳೀತಾ ಇರುವ ದೇಶ ಎಂದು ಹೇಳುತ್ತಿದೆ. ಈ ವಿಶ್ವಾಸದ ಮೂಲವೇನೆಂದ್ರೆ ಈ ವಿದೇಶಿ ವಿನಿಮಯ ಮೀಸಲು ನಮ್ಮ ಕರೆನ್ಸಿಯನ್ನ ಸ್ಥಿರವಾಗಿಡುತ್ತೆ. ಬ್ರಿಟನ್ನ ಸ್ಥಿತಿಯ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಬ್ರೆಕ್ಸಿಟ್ ನಂತರ ಅವರ ಆರ್ಥಿಕ ವ್ಯವಸ್ಥೆ ಕುಸಿತು. ಈಗ ಅದು ಒಂದು ಕೇವಲ ಹೆಸರಾಗಿ ಉಳಿದಿದೆ. ವಾಸ್ತವವಾಗಿ ಅದು ಕಷ್ಟಗಳಲ್ಲಿ ಕುಗ್ಗಿ ಹೋಗಿರುವ ಆರ್ಥಿಕ ವ್ಯವಸ್ಥೆಯಾಗಿದೆ. ಒಂದು ಕಾಲದಲ್ಲಿ ನಮ್ಮನ್ನ ಗುಲಾಮರನ್ನಾಗಿಸಿದ ಆ ಬ್ರಿಟನ್ ಇಂದು ನಮ್ಮ ವಿದೇಶಿ ವಿನಿಮಯ ಮೀಸಲಿನ ಜೊತೆಗೆ ಹೋಲಿಸ್ಕೊಂಡ್ರೆ ನಾಲ್ಕು ಪಟ್ಟು ಹಿಂದೆ ಇದೆ. ಅವರ ಮೀಸಲು ನೂರ ಎಂಬತ್ತು ಬಿಲಿಯನ್ ಡಾಲರ್ಗಳ ಸಮೀಪದಲ್ಲಿದ್ರೆ ನಮ್ಮದು ಏಳ್ನೂರ ಎರಡು ಬಿಲಿಯನ್ ಅನ್ನ ಮುಟ್ಟಿದೆ. ನಮ್ಮ ಖಜಾನೆಯ ಮೇಲೆ ಆಳ್ವಿಕೆ ನಡೆಸಿದವರು ಇಂದು ನಮ್ಮ ಸಂಖ್ಯೆಗಳ ಮುಂದೆ ತಲೆ ತಗ್ಗಿಸಿದ್ದಾರೆ. ಮತ್ತೊಂದೆಡೆ ಅಮೆರಿಕಾವು ಇನ್ನೂ ನಮ್ಮನ್ನ ತಮ್ಮ ಷರತ್ತುಗಳ ಮೇಲೆ ನಡೆಸಲು ಪ್ರಯತ್ನಿಸ್ತಾ ಇದೆ. ಆದ್ರೆ ಈಗಿರುವುದು ಮೌನವಾಗಿ ತಲೆಬಾಗುವ ಆ ಹಳೆಯ ಭಾರತವಲ್ಲ. ನಾವು ಈಗ ಎಲ್ಲಾ ದೇಶಗಳ ಜೊತೆಗೆ ಸಂಬಂಧವನ್ನ ಇಟ್ಕೊಳ್ತೇವೆ, ಆದ್ರೆ ಅದು ನಮ್ಮ ಷರತ್ತುಗಳ ಮೇಲೆ. ಅಮೆರಿಕಾದೊಂದಿಗೆ ವ್ಯಾಪಾರ ಒಪ್ಪಂದದ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಆದ್ರೆ ಈ ಬಾರಿ ಭಾರತವು ತನ್ನ ಷರತ್ತುಗಳೊಂದಿಗೆ ಗಟ್ಟಿಯಾಗಿ ನಿಂತಿದೆ. ಒಂದು ವೇಳೆ ಈ ಒಪ್ಪಂದವು ಆದ್ರೆ ನಮ್ಮ ರಫ್ತುಗಳು ಇನ್ನಷ್ಟು ವೇಗವಾಗಿ ಬೆಳೆಯುತ್ತೆ, ನಮ್ಮ ವಿದೇಶಿ ವಿನಿಮಯ ಮೀಸಲು ಹೊಸ ಶಿಖರಗಳನ್ನ ತಲುಪುತ್ತೆ. ಆದ್ರೆ ಇದು ಕೇವಲ ಡಾಲರ್ಗಳ ಬಗ್ಗೆ ಅಥವಾ ಒಪ್ಪಂದಗಳ ಬಗ್ಗೆ ಮಾತ್ರವಲ್ಲ. ಇಂದು ಭಾರತಕ್ಕೆ ಒಂದು ಗುರುತಿದೆ, ಅದು ವಿಶ್ವವ್ಯಾಪ್ತಿಯಾಗಿ ಗುಂಗಿಡ್ತಾ ಇದೆ. ಜಿ ಟ್ವೆಂಟಿ ಸಮಾವೇಶಗಳ ನಾಯಕತ್ವ, ಐಕ್ಯರಾಷ್ಟ್ರ ಸಂಸ್ಥೆಯಲ್ಲಿ ಬೆಳೆಯುತ್ತಿರುವ ನಮ್ಮ ಪಾತ್ರ. ಭಾರತವು ಈಗ ಬಡ ದೇಶವಲ್ಲ. ನಾವು ಈಗ ಎಲ್ಲರ ಸಮಾನವಾಗಿ ಕುಳಿತು ನಮ್ಮ ಭಾಷೆಯಲ್ಲೇ ಮಾತನಾಡುತ್ತೇವೆ. ಈ ಗುರುತು ಕೇವಲ ಆರ್ಥಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಇದು ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲೂ ಭಾರತದ ಶಕ್ತಿಯನ್ನ ಪ್ರದರ್ಶಿಸುತ್ತೆ. ಮುಂಬರುವ ಪ್ರಯಾಣವು ಸ್ಪಷ್ಟವಾಗಿದೆ. ಎಂಟುನೂರು ಬಿಲಿಯನ್, ಆ ನಂತರ ಒಂಬೈನೂರು ಬಿಲಿಯನ್, ಆಮೇಲೆ ಒಂದು ಟ್ರಿಲಿಯನ್ ಡಾಲರ್ಗಳ ಕನಸು. ಭಾರತವು ವೇಗವಾಗಿ ಮುನ್ನಡೀತಾ ಇದೆ. ಆದ್ದರಿಂದ ಆ ದಿನ ದೂರದಲ್ಲಿಲ್ಲ. ಆ ದಿನ ಬಂದಾಗ ಭಾರತದ ಮೀಸಲು ಒಂದು ಟ್ರಿಲಿಯನ್ ಡಾಲರ್ಗಳನ್ನ ದಾಟಿದಾಗ ಏಷ್ಯಾದ ನಿಜವಾದ ಟೈಗರ್ ಯಾರೆಂದು ಯಾರಿಗೂ ನಾವು ಹೇಳುವ ಅಗತ್ಯವಿರೋದಿಲ್ಲ. ಆದರೆ ಒಂದು ವಿಷಯವನ್ನ ಗುರುತಿನಲ್ಲಿಡಿ, ಇದು ಕೇವಲ ಸರ್ಕಾರಗಳ ವಿಜಯವಲ್ಲ, ಇದು ಪ್ರತಿಯೊಬ್ಬ ಭಾರತೀಯನ ವಿಜಯ. ಬೆಳಗ್ಗೆ ಎದ್ದು ಮಣ್ಣಿನಲ್ಲಿ ಚಿನ್ನವನ್ನ ಬಳಿಯುವ ರೈತ, ಕೋಡ್ ಬರೆಯುವ ಇಂಜಿನಿಯರ್, ಗಡಿಯಲ್ಲಿ ನಿಂತಿರುವ ಯೋಧ, ಈ ಖಜಾನೆ ನೋಟುಗಳಿಂದ ತುಂಬಿಲ್ಲ. ಇದು ಕಷ್ಟ, ಬೆವರು ಮತ್ತು ವಿಶ್ವಾಸದಿಂದ ತುಂಬಿದೆ. ಈ ಖಜಾನೆಯು ಕೇವಲ ರಫ್ತುಗಳಿಂದ ಅಥವಾ ವ್ಯಾಪಾರದ ಉಳಿತದಿಂದ ಬಂದಿಲ್ಲ. ಇದರ ಹಿಂದೆ ಭಾರತದ ಶುದ್ಧ ನೀತಿಗಳು, ಸ್ಮಾರ್ಟ್ ತೆರಿಗೆ ಸುಧಾರಣೆಗಳು ಮತ್ತು ಅಂತಾರಾಷ್ಟ್ರೀಯ ಹೂಡಿಕೆದಾರರೊಂದಿಗೆ ವ್ಯೂಹಾತ್ಮಕ ಒಪ್ಪಂದಗಳಿವೆ. ಒಂದು ಕಾಲದಲ್ಲಿ ನಾವು ಉತ್ಪಾದನೆ ಆಧಾರಿತ ತೆರಿಗೆ ವ್ಯವಸ್ಥೆಯಲ್ಲಿದ್ದೇವೆ, ಆದ್ರೆ ಈಗ ನಾವು ಬಳಕೆ ಆಧಾರಿತ ತೆರಿಗೆ ಮಾದರಿಗೆ ಬದಲಾಗಿದ್ದೇವೆ. ಇದರ ಫಲಿತಾಂಶವಾಗಿ ಭಾರತವು ಈಗ ಹೂಡಿಕೆ ಸುಲಭ ಮತ್ತು ಪಾರದರ್ಶಕ ದೇಶವಾಗಿ ಮಾರ್ಪಟ್ಟಿದೆ. ವ್ಯಾಪಾರ ಸುಗಮತೆಯ ಶ್ರೇಯಾಂಕದಲ್ಲಿ ನಮ್ಮ ಸ್ಥಾನವು ಗಣನೀಯವಾಗಿ ಸುಧಾರಿಸಿದೆ. ಅಮೆರಿಕ ಮತ್ತು ಯುರೋಪ್ನಿಂದ ದೊಡ್ಡ ಕಂಪನಿಗಳು ಚೀನಾವನ್ನ ಬಿಟ್ಟು ಭಾರತವನ್ನ ತಮ್ಮ ಹೊಸ ಉತ್ಪಾದಕ ಕೇಂದ್ರವಾಗಿ ಈಗಾಗಲೇ ಆಯ್ಕೆ ಮಾಡಿಕೊಂಡಿವೆ. ಈ ಏಳ್ನೂರು ಬಿಲಿಯನ್ ಡಾಲರ್ಗಳ ಖಜಾನೆಯಲ್ಲಿ ಕೇವಲ ಚಿನ್ನವೇ ಐವತ್ತು ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚಿದೆ. ಇನ್ನೊಂದು ದೊಡ್ಡ ಶಕ್ತಿ ಏನಂದ್ರೆ ರೆಮಿಟೆನ್ಸ್ ನ ಆದಾಯ.
ವಿಶ್ವದಾದ್ಯಂತ ಇರುವ ನಮ್ಮ ಸಹೋದರ ಸಹೋದರಿಯರು ಪ್ರತಿ ವರ್ಷ ಕೋಟಿಗಟ್ಟಲೆ ಡಾಲರ್ಗಳನ್ನ ಭಾರತಕ್ಕೆ ಕಳಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರವೇ ನೂರ ಇಪ್ಪತ್ತೈದು ಬಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚಿನ ರೆಮಿಟೆನ್ಸ್ ಬಂದಿದೆ. ಇದು ವಿಶ್ವದಲ್ಲಿ ಅಧಿಕ. ಅಮೆರಿಕ, ಗಲ್ಫ್ ದೇಶಗಳು, ಯುರೋಪ್, ಆಸ್ಟ್ರೇಲಿಯಾ ಹಾಗೂ ಕೆನಡಾದಲ್ಲಿರುವ ಭಾರತೀಯರು ತಮ್ಮ ಕುಟುಂಬಗಳಿಗೆ ಮಾತ್ರವಲ್ಲ, ದೇಶದ ಆರ್ಥಿಕ ವ್ಯವಸ್ಥೆಗೆ ಜಾಗತಿಕ ಇಂಧನವನ್ನು ಒದಗಿಸ್ತಾ ಇದ್ದಾರೆ. ಅದಕ್ಕಾಗಿಯೇ ಭಾರತಕ್ಕೆ I M F ಅಥವಾ ವಿಶ್ವ ಬ್ಯಾಂಕ್ನಿಂದ ಸಾಲ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಈಗ ನಾವು ಇತರರಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿದ್ದೇವೆ. ನಮ್ಮ ಭಾರತೀಯ ಸಹೋದರರೇ, ದಿನದಿಂದ ದಿನಕ್ಕೆ ಬೆಳೀತಾ ಇರುವ ಈ ಪ್ರಗತಿಯನ್ನ ನೋಡಿ ನಿಮ್ಗೆ ಹೆಮ್ಮೆಯಾಗಿ ಸಂತೋಷವಾಗಿದೆಯೇ? ಹಾಗಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಜೈ ಹಿಂದ್ ಅಂತ ತಪ್ಪದೇ ಬರೀರಿ. ಈ ಸುದ್ದಿಯನ್ನ ತುಂಬಾ ಕಷ್ಟಪಟ್ಟು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದಕ್ಕಾಗಿ ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಆಸಕ್ತಿಕರ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.